ನಮ್ಮ ಹುಬ್ಳಿಲಿ ಒಂದು ನೇಹಾ ಅವ್ರದ್ದು ಒಂದು ಕೊಲೆ ಆಯ್ತು. ಅದು ಕಣ್ಣು ಮುಂದೆ ಸಿ ಸಿ ಟಿವಿಲಿ ಚುಚ್ಚಿ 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 ಆಡುವಾಗಲೇ ಆಗಿರ್ತಕ್ಕ ಕಣ್ಣು ಮುಂದೆ. ಅವ್ರ ತಂದೆಯವ್ರಿಗೆ ಹೇಳ್ತಾ ಇದ್ದೀನಿ, ತಾವು ಗಲ್ ಶಿಕ್ಷೆ ಕೊಡ್ಬೇಕಂತ ಹೇಳಿದ್ರಿ ದರ್ಶನ್ ಸರ್ ಅಲ್ವಾ? ತಾವು ಇವತ್ತಿಗೂ ನಮ್ಗೆ ಆ ನೋವಿದೆ, ನಿಮ್ಗೆ ಆ ನೋವಾಯ್ತೋ ಇಲ್ವೋ ಗೊತ್ತಿಲ್ಲ. ನೀವು ತಂದೆಯವ್ರಿಗೆ, ನೀವು ದರ್ಶನ್ ಸರ್ ಬಗ್ಗೆ ಇವತ್ತು ಮಾತಾಡ್ತಿದ್ದೀರಾ. ದಯವಿಟ್ಟು ಸರ್, ನಿಮ್ಮನೆ ಹೆಣ್ಣು ಒಂದೇನೆ, ನಮ್ಮನೆ ಹೆಣ್ಣು ಒಂದೇನೆ. ಇವತ್ತು ದರ್ಶನ್ ಸರು ಸರಿ ಮಾಡಿದ್ರೆ ತಪ್ಪು ಅಂತ ನಾವ್ ಹೇಳ್ತಿಲ್ಲ. ಅಂತ ತಪ್ಪು ಶಿಕ್ಷೆ ಅದು ಆಗ್ಬೇಕಾಗಿತ್ತು, ಭಗವಂತ ಕೊಟ್ಟಿದ್ದಾನೆ, ನಮ್ದಲ್ಲ. ಅದು ಕೋರ್ಟ್ ಇದೆ, ಕಾನೂನು ಇದೆ, ಅದ್ರ ಮುಖಾಂತರ ಆಗುತ್ತೆ. ಆದ್ರೆ ಇನ್ನೊಂದು ಹೇಳ್ತಿದ್ರ, ಏನೋ ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಕೆಲವು ನಾಯಕ ನಟರು ದುಡ್ಡು ಕೊಟ್ಬಿಟ್ಟು ಬರ್ಡೇ ಕರ್ಸ್ಕೊಂತೀರಾ ಅಂತ ಹೇಳ್ತಿದ್ದೀರಾ. ಇದು ನೀವು ಪರ್ಸನಲ್ ಆಗಿ ಮಾತಾಡ್ತಿದ್ದೀರಾ ಇಲ್ಲ ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡ್ತಿದ್ದೀರಾ? ನನಗಿದು ಕ್ಲಿಯರಿಟಿ ಬೇಕು. ಇಲ್ಲಿ ಹೋಗ್ತಿರೋ ಮರ್ಯಾದೆ ಯಾರ್ದು? ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಕೆಲವು ನಾಯಕ ನಟರು, ಕೆಲವರಲ್ಲ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ನಾಯಕರೇ, ಎಲ್ಲರ ಬಗ್ಗೆ ನೀವು ಮಾತಾಡ್ತಿದ್ದೀರಾ, ದುಡ್ಡು ಕೊಟ್ಟು ಕರ್ಸ್ಕೊಂತಂದ್ರೆ. ಹಂಗಂದ್ರೆ ನೀವು ಮೇ ಬಿ ನೀವು ಕರ್ಸ್ಕೊಂಡಿರ್ಬೇಕೇನೋ ಮೇ ಬಿ. ಸೊ ಆ ಉದ್ದೇಶ ಈಗ ಮಾಡಿರ್ತಾನೆ ಬಾಯಿಲಿಂದ ಬಾಯಿಂದ ಬರೋದು ಆ ಮಾತು. ಹಾಗಾಗಿ ನೀವು ಕರ್ಸ್ಕೊಂಡಿರ್ತೀರಾ, ಅದು ಬಹುಶಃ ನಿಮ್ಗೆ ಇರುತ್ತೆ. ಬಿಟ್ಟಿ ಪಬ್ಲಿಸಿಟಿ ನಮ್ಗೆ ಬೇಕಾಗಿಲ್ಲ.